ಶಾಲಾ ಶಿಕ್ಷಕರ ವಸತಿ ಗೃಹಗಳಲ್ಲಿ ಖಾಸಗಿ ಕೋಚಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ guarantee news ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಖುದ್ದು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಹಿರೇಕೆರೂರು ಬಿಇಒ ಹಾಗೂ ಸಿಬ್ಬಂದಿಗಳು. ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಖುದ್ದು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಹಿರೇಕೆರೂರು ಬಿಇಒ ಹಾಗೂ ಸಿಬ್ಬಂದಿಗಳು. ನವೋದಯ ಹಾಗೂ ಮೊರಾರ್ಜಿ ಕೋಚಿಂಗ್ ಸೆಂಟರ್ಗೆ ಬೀಗ ಜಡಿದಿದ್ದಾರೆ. ಸರ್ಕಾರಿ ಕಟ್ಟಡಗಳನ್ನ ದುರ್ಬಳಕೆ ಮಾಡ್ತಾ ಇದ್ದ ಖಾಸಗಿ ವ್ಯಕ್ತಿ ದುರ್ಗೇಶ್ ಐದರಿಂದ ಆರು ವರ್ಷಗಳಿಂದ ಕೋಚಿಂಗ್ ಸೆಂಟರ್ ಅನ್ನ ಈತ ಮಾಡ್ಕೊಂಡಿದ್ದ. ಇದಕ್ಕೆ ಸಂಬಂಧಪಟ್ಟಂತ ಸುದ್ದಿಯನ್ನ ನಿಮ್ಮ guarantee news ಬಿತ್ತರಿಸಿತ್ತು. ಇಮಿಡಿಯೇಟ್ ಆಗಿ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ದುರ್ಗೇಶ್ಗೆ ಪರೋಕ್ಷವಾಗಿ ಸಾಥ್ ಕೊಟ್ಟಿದ್ರು ಬಿಇಒ ಶ್ರೀಧರ್. ಈ ಕುರಿತು ವರದಿಯನ್ನ ಬಿತ್ತರಿಸಿತ್ತು ನಿಮ್ಮ guarantee news. Guarantee ನ್ಯೂಸ್ನ ವರದಿಯ ಬೆನ್ನಲ್ಲೇ ಕೋಚಿಂಗ್ ಸೆಂಟರ್ಗೆ ಬೀಗ ಬಿದ್ದಿದೆ. ಇದು guarantee news ಇಂಪ್ಯಾಕ್ಟ್. ನೋಡಿ, guarantee news ಈ ವಿಚಾರವಾಗಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಅದರ ಜೊತೆಗೆ ಇಲ್ಲಿ ಆ ಖಾಸಗಿ ವ್ಯಕ್ತಿ ದುರ್ಗೇಶ್ ಏನಿದ್ದಾನೆ, ಆತ ಈ ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇದ್ದಿದ್ದು. ಖುದ್ದು ಈಗ ಸ್ಥಳಕ್ಕೆ ಬಿಇಒ ಹಾಗೂ ಸಿಬ್ಬಂದಿಗಳು ತೆರಳಿ ಆ ನವೋದಯ ಮತ್ತು ಮೊರಾರ್ಜಿ ಕೋಚಿಂಗ್ ಸೆಂಟರ್ ಏನಿದೆ ಅದಕ್ಕೆ ಬೀಗ ಜಡಿದು ಬಂದಿದ್ದಾರೆ. ಅದೊಂದು ಕಡೆ ಆತ ದುರ್ಗೇಶ್ ಏನಿದ್ದಾನೆ, ಖಾಸಗಿ ಕೋಚಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ನಡೆಸ್ತಾ ಇದ್ದಂತಹ ಈ ಒಂದು ಕೋಚಿಂಗ್ ಸೆಂಟರ್ಗೆ ಸದ್ಯ ಅಧಿಕಾರಿಗಳು ಬೀಗ ಜಡಿದು ಬಂದಿದ್ದಾರೆ. ಯಾವಾಗ ಸುದ್ದಿ ಪ್ರಸಾರ ಆಗುತ್ತೆ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಬಿಇಒ ಹಾಗೇನೆ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ಬೀಗ ಜಡಿದು ಬಂದಿರುವಂತಹ ಫೋಟೋ ಕೂಡ ಗಮನಿಸ್ತಾ ಇದ್ದೀವಿ. ಅತ್ತ ಖಾಸಗಿ ಕೋಚಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಬಿತ್ತರಿಸಿತ್ತು ನಿಮ್ಮ guarantee news. ಯಾವಾಗ ಈ ಸುದ್ದಿ ಪ್ರಸಾರ ಆಗುತ್ತೆ, ಇಮಿಡಿಯೇಟ್ ಆಗಿ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಸ್ಥಳಕ್ಕೆ ತೆರಳಿ ಭೇಟಿಯನ್ನ ಕೊಟ್ಟು ಬೀಗ ಜಡಿದು ಬಂದಿದ್ದಾರೆ.
ನೋಡಿ, ಕೇವಲ ಸರ್ಕಾರಿ ಕಟ್ಟಡಕ್ಕೆ ಬೀಗ ಜಡಿದು ಬಂದ್ರೆ ಸಾಕಾಗೋದಿಲ್ಲ. ಕೇವಲ ಸರ್ಕಾರಿ ಕಟ್ಟಡಕ್ಕೆ ಬೀಗ ಹಾಕಿದ್ರೆ ಸಾಕಾಗಲ್ಲ. ಸರ್ಕಾರಿ ಕಟ್ಟಡಗಳನ್ನ ದುರ್ಬಳಕೆ ಮಾಡಿಕೊಂಡವರ ವಿರುದ್ಧ ಕ್ರಮ ಇಲ್ವಾ? ಹಾಗಾದ್ರೆ ದುರ್ಗೇಶ್ ಅಕ್ರಮಗಳಿಗೆ ಸಾಥ್ ಕೊಟ್ಟ ಬಿಇಒ ಶ್ರೀಧರ್ ವಿರುದ್ಧ ಕ್ರಮ ಯಾವಾಗ? ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದ ದುರ್ಗೇಶ್ ಮೇಲೆ ಕ್ರಮ ಕೈಗೊಳ್ಳಬೇಕು. ಕೇವಲ ಸರ್ಕಾರಿ ಕಟ್ಟಡಕ್ಕೆ ಹೋಗಿ ಬೀಗ ಹಾಕಿ ಬಂದ್ರೆ ಸಾಕಾಗೋದಿಲ್ಲ. ಈ ಒಂದು ಸರ್ಕಾರಿ ಕಟ್ಟಡಗಳನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಂತಹ ವ್ಯಕ್ತಿಯ ವಿರುದ್ಧ ಕ್ರಮ ಇಲ್ವಾ? ಅದರ ಜೊತೆಗೆ ಈತನಿಗೆ ಸಾಥ್ ಕೊಡ್ತಾ ಇದ್ದಂತಹ ಬಿಇಒ ಶ್ರೀಧರ್, ಆತನ ಮೇಲೆ ಕ್ರಮ ಯಾವಾಗ? ನೋಡಿ, ಸರ್ಕಾರಿ ಕಟ್ಟಡ ಯಾಕಿರುತ್ತೆ, ಅದನ್ನ ದುರ್ಬಳಕೆ ಮಾಡ್ಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇವಲ ಹೋಗಿ ಈಗ ಬೀಗ ಜಡದು ಬಂದಿದ್ದಾರೆ, ಓಕೆ ಫೈನ್. ಬಟ್ ಆದ್ರೆ ಇಷ್ಟು ದಿನ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಂತಹ ವ್ಯಕ್ತಿ, ಅದರ ಜೊತೆಗೆ ಆತನಿಗೆ ಸಾಥ್ ಕೊಡ್ತಾ ಇದ್ದಂತಹ ಬಿಇಒ ಶ್ರೀಧರ್, ಇವರ ವಿರುದ್ಧ ಯಾಕೆ ಕ್ರಮ ಇಲ್ಲ ಇನ್ನು? ರಮೇಶ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಮೇಶ್, ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಹೋಗಿ ಕೋಚಿಂಗ್ ಸೆಂಟರ್ಗೆ ಬೀಗ ಜಡದ್ ಬಂದಿದ್ದಾರೆ, ಒಳ್ಳೇದು. ಆದ್ರೆ ಇದನ್ನ ಮಿಸ್ಯೂಸ್ ಮಾಡ್ಕೊಂಡಂತ ದುರ್ಗೇಶು, ಆತನಿಗೆ ಸಾಥ್ ಕೊಟ್ಟಂತ ಬಿಇಒ ಶ್ರೀಧರ್, ಇವ್ರ ಇವ್ರ ವಿರುದ್ಧ ಆಕ್ಷನ್ ಇಲ್ಲ ಯಾಕೆ ಇನ್ನ?
ಪ್ರಭು, ನೀವೇನ್ ಕೇಳ್ತಾ ಇದ್ದೀರಿ, ಈ ಒಂದು ಪ್ರಶ್ನೆ ನಮಗೂ ಕೂಡ ಕಾಡ್ತಾ ಇರುವಂತದ್ದು. ಇದೀಗ ಏನು ಕಾಡುವ ದೇವರ ಕಾಟವನ್ನು ಕಳೆದರಾಯ್ತು ಎಂಬಂತೆ ಈಗ ಆ ಒಂದು ಸರ್ಕಾರಿ ಶಾಲಾ ಶಿಕ್ಷಕರ ವಸತಿಗಳ ಏನು ವಸತಿಗಳ ವಸತಿಗೃಹಗಳಲ್ಲಿ ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇರುವಂತಹ ಒಂದು ಆ ನವೋದಯ ಕೋಚಿಂಗ್ಗೆ ಈಗಾಗಲೇ ಬೀಗವನ್ನ ಹಿರೇಕೆರೂರು ಬಿಇಒ ಇಲಾಖೆಯ ಸಿಬ್ಬಂದಿಗಳು ಮತ್ತು ಹಿರೇಕೆರೂರು ಬಿಇಒ ಈಗಾಗಲೇ ಮಾಡಿರುವಂತದ್ದು. ಸೊ ಈಗ ಅಂತಂದ್ರೆ ತುರ್ತಾಗಿ ಏನ್ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮವನ್ನ ಈಗ ಡಿ ಡಿ ಪಿ ಐ ಅವರ ಸೂಚನೆಯಂತೆ ಬಿಇಒ ಅವರು ತೆಗೆದುಕೊಂಡಿದ್ದಾರೆ. ಆದ್ರೆ ಈಗ ನಮ್ಮ ಮುಂದಿರುವಂತಹ ಪ್ರಶ್ನೆ ಇದೇ ಆಗಿರುವಂತದ್ದು. ಸೊ ಸಾರ್ವಜನಿಕ ವಲಯದಲ್ಲೂ ಕೂಡ ಇದೇ ಮಾತು ಕೇಳಿ ಬರ್ತಾ ಬರುತ್ತೆ. ಏನು ಅಂತಂದ್ರೆ ಈಗ ಹಿಂದೆ ಈ ಈ ಕಳೆದ ಒಂದು ಐದಾರು ವರ್ಷಗಳಿಂದ ಮಾಡಿಕೊಂಡು ಬಂದಿರುವಂತಹ ಈ ಒಂದು ಅಪರಾಧಕ್ಕೆ ಏನು ಕ್ರಮ ಇದೆ, ದುರ್ಗೇಶ್ ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟ ಅಥವಾ ಕಾನೂನು ಕಾನೂನಾತ್ಮಕವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತಾರೆ, ಇದಕ್ಕೆ ಗೊತ್ತು ಮತ್ತು ಗೊತ್ತಿಲ್ಲದೆ ಹಾಗೆ ಇರುವಂತಹ ಬಿ ಒ ಆಗಿರ್ತಕ್ಕಂಥ ಶ್ರೀಧರ್ ಎನ್ ಅವರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ, ಹಾಗಾದ್ರೆ ಡಿ ಡಿ ಪಿ ಅವರ ಮುಂದಿನ ನಡೆ ಏನು ಅನ್ನುವಂಥದ್ದನ್ನ ಈಗ ನಮ್ಮ ಮುಂದಿರುವಂತಹ ಪ್ರಶ್ನೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿ ಡಿ ಪಿ ಅವರನ್ನು ಕೂಡ ಸಂಪರ್ಕ ಮಾಡಿದಾಗ ಅವರು ಕೂಡ ಏನಂತಂದ್ರೆ ಆ ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಈಗ ನಾನು ಇದಕ್ಕೆ ಇದರ ಬಗ್ಗೆ ನಾನು ಕ್ರಮವನ್ನ ತೆಗೆದುಕೊಳ್ತೇನೆ, ಮೇಲಾಧಿಕಾರಿಗಳಿಗೆ ತಿಳಿಸ್ತೇನೆ ಅನ್ನುವಂಥದ್ದನ್ನ ಈಗ ಈಗಾಗಲೇ ಮೌಖಿಕವಾಗಿ ಹೇಳಿರುವಂತದ್ದು. ಆದ್ರೆ ಲಿಖಿತವಾಗಿ ಅವರು ಯಾವಾಗ ಕ್ರಮವನ್ನ ತೆಗೆದುಕೊಳ್ತಾರೆ, ಜೊತೆಗೆ ಇಲಾಖೆ ದುರ್ಗೇಶ್ವರ ಮೇಲೆ ಯಾವ ರೀತಿ ಕಾನೂನಿನ ಒಂದು ಸಮರ ಸಾರುತ್ತೆ, ಇದರಲ್ಲಿ ತಪ್ಪು ಯಾರು ಮಾಡಿದ್ದಾರೆ, ಅವರ ವಿರುದ್ಧ ಏನೆಲ್ಲ ಕ್ರಮ ತೆಗೆದುಕೊಳ್ತೆ ಅನ್ನುವಂತ ಎನ್ನುವಂಥದ್ದು ಮುಂದೆ ಇರುವಂತಹ ಪ್ರಶ್ನೆಯಾಗಿದೆ. ಜೊತೆಗೆ ಏನು ಇಷ್ಟಕ್ಕೆ ಸುಮ್ಮನಾಗುತ್ತಾರಾ ಅಧಿಕಾರಿಗಳು ಅಥವಾ ಮುಂದಿನ ಒಂದು ಈ ಒಂದು ಪ್ರಕರಣವನ್ನ ಮುಂದಿಟ್ಟುಕೊಂಡು ಯಾರೂ ಕೂಡ ಸರ್ಕಾರದ ಕಟ್ಟಡಗಳ ಮೇಲೆ ಕಣ್ಣನ್ನ ಹಾಕಬಾರದು, ಸರ್ಕಾರದ ಸಂಪತ್ತನ್ನ ಯಾರೇ ದುರುಪಯೋಗ ತೆಗೆದುಕೊ ತೆಗೆದುಕೊಳ್ಳೋದಕ್ಕೆ ಬಂದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಕಟ್ಟುನಿಟ್ಟಿನ ನಾವು ಕಠಿಣ ಕ್ರಮವನ್ನ ತೆಗೆದುಕೊಳ್ತೇವೆ ಅನ್ನೋ ಸಂದೇಶವನ್ನ ಸಾರುತ್ತಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ Prabhu.
Okay, thank you Ramesh. ನೋಡಿ, ಕೇವಲ ಸರ್ಕಾರಿ ಕಟ್ಟಡವನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು ಐದಾರು ವರ್ಷದಿಂದ ಅಂತ ಅಂದ್ರೆ ಏನ್ ಮಾಡ್ತಾ ಇದ್ರು ಸಂಬಂಧಪಟ್ಟಂತವ್ರು? ಇಷ್ಟು ದಿನ ಅವರಿಗೆ ಗಮನಕ್ಕೆ ಬಂದಿರಲಿಲ್ವಾ? ಅಥವಾ ಗಮನಕ್ಕೆ ಬಂದಿದ್ರು ಕೂಡ ಅವರಿಗೆ ಸಾಥ್ ಕೊಡ್ತಾ ಇದ್ದಂಥ ಬಿ ಒ ಶ್ರೀಧರ್ ಏನಿದ್ದಾನೆ ಆತನ ವಿರುದ್ಧ ಕೂಡ ಕ್ರಮ ಜರುಗಿಸಬೇಕು. ಯಾಕಂತಂದ್ರೆ ಇನ್ನು ಮುಂದೆ ಯಾರಾದರೂ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಜಾಗಗಳೇನಿರುತ್ತೆ ಅಥವಾ ಕಟ್ಟಡಗಳೇನಿರುತ್ತೆ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ಯಾಕಂತಂದ್ರೆ ಅಲ್ಲಿ ಅಂಧಾ ದರ್ಬಾರ್ ಎಷ್ಟರ ಮಟ್ಟಿಗೆ ನಡೀತಾ ಇತ್ತು, ಇದನ್ನು ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಸಂಬಂಧಪಟ್ಟಂತವರು ಗೊತ್ತಿದ್ದು ಗೊತ್ತಿಲ್ಲದಂತೆ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ರು. ಸದ್ಯ ಈಗ ಆ ಒಂದು ಕೋಚಿಂಗ್ ಸೆಂಟರ್ಗೆ ಬೀಗ ಜಡಿಯುವಂತ ಕೆಲಸ ಆಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್.